ಬ್ಲಡ್ ಗ್ರೂಪ್ಗೆ ತಕ್ಕಂತೆ ನಿಮ್ಮ ಸ್ವಭಾವ ಕೂಡ ಇರುತ್ತೆ. ಇಂಟ್ರೆಸ್ಟಿಂಗ್ ಸಂಗತಿ ತಿಳಿದುಕೊಳ್ಳೋಣ. ಹಿಂದೂ ಧರ್ಮವನ್ನ ಪಾಲಿಸುವ ಬಹುತೇಕ ಎಲ್ಲರೂ ಕೂಡ ಜೀವನ ಸಂಗಾತಿಗಳನ್ನ ಆಯ್ಕೆ ಮಾಡುವಾಗ ಜಾತಕಗಳ ಮೊರೆ ಹೋಗುವುದುಂಟು. ಇದೇ ರೀತಿ ವಿವಿಧ ಧರ್ಮಗಳಲ್ಲಿ ವಿವಿಧ ರೀತಿಯ ಆಚರಣೆಗಳು ಇರಬಹುದು. ಆದರೆ ಸಂಗಾತಿಗಳ ಆಯ್ಕೆ ವಿಚಾರದಲ್ಲಿ ಜಪಾನಿಗರು ಕೊಂಚ ವಿಭಿನ್ನವಾದ ತಂತ್ರವನ್ನ ಪ್ರಯೋಗಿಸ್ತಾರೆ. ಇವರು ಜನ್ಮ ರಾಶಿ, ನಕ್ಷತ್ರ, ಜನ್ಮ ದಿನಾಂಕವನ್ನ ನೋಡುವುದಿಲ್ಲ. ಬದಲಾಗಿ ವ್ಯಕ್ತಿಯ ರಕ್ತದ ಗುಂಪನ್ನು ನೋಡ್ತಾರೆ. ಹೌದು, ನಿಮ್ಮ ರಕ್ತದ ಗುಂಪು ನಿಮ್ಮ ಗುಣ ಎಂಥದ್ದು ಅನ್ನುವುದನ್ನ ಹೇಳಬಲ್ಲದು. ಆಂಟಿಜೆನ್ಗಳ ಆಧಾರದಲ್ಲಿ ರಕ್ತವನ್ನ A, B, O ಮತ್ತು AB ವಿಧಗಳಲ್ಲಿ ವಿಂಗಡಿಸಲಾಗಿದೆ. ಈ ಆಂಟಿಜೆನ್ಗಳು ನಿಮ್ಮ ರೋಗನಿರೋಧಕ ಶಕ್ತಿ ಎಷ್ಟು ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ ಅನ್ನುವುದನ್ನ ಹೇಳುವಂತಹ ಸಾಮರ್ಥ್ಯವನ್ನ ಹೊಂದಿದೆ. ಹಾಗಾದ್ರೆ ಯಾವ್ಯಾವ ರಕ್ತದ ಗುಂಪು ವ್ಯಕ್ತಿಯ ಗುಣವನ್ನ ಯಾವ್ಯಾವ ರೀತಿಯಲ್ಲಿ ಪ್ರತಿನಿಧಿಸುತ್ತೆ ಅನ್ನೋದನ್ನ ನೋಡೋಣ. ಎ ರಕ್ತದ ಗುಂಪು. ಈ ಗುಂಪಿನ ರಕ್ತವನ್ನ ಹೊಂದಿರುವವರು ಸೂಕ್ಷ್ಮ ಸ್ವಭಾವ, ಭಾವನಾಜೀವಿ, ಪ್ಯಾಷನೇಟ್ ಮತ್ತು ಬುದ್ಧಿವಂತರಾಗಿರ್ತಾರೆ. ಅಲ್ಲದೆ ತಾವು ಇಷ್ಟಪಡುವವರ ಜೊತೆ ತುಂಬಾನೇ ಪ್ರಾಮಾಣಿಕವಾಗಿ ಇರ್ತಾರೆ. ಇವರಿಗೆ ಎಲ್ಲರೊಂದಿಗೆ ಗಲಾಟೆ ಮಾಡಿಕೊಳ್ಳುವುದು ಅಷ್ಟೊಂದು ಇಷ್ಟ ಆಗುವುದಿಲ್ಲ. ಆದರೆ ಕೆಲವೊಮ್ಮೆ ಇವರು ತುಂಬಾ ಸೂಕ್ಷ್ಮ ಮನಸ್ಥಿತಿಯವರಂತೆ ವರ್ತಿಸಿಬಿಡ್ತಾರೆ. ಇವರು ಯಾವುದೇ ವಿಚಾರದ ಬಗ್ಗೆ ನಿರ್ಧಾರವನ್ನ ಕೈಗೊಳ್ಳಲು ಹೆಚ್ಚಿನ ಸಮಯವನ್ನ ತೆಗೆದುಕೊಳ್ತಾರೆ. ಅಲ್ಲದೆ ಇವರಿಗೆ ಶುದ್ಧ ಮತ್ತು ಅಚ್ಚುಕಟ್ಟಾಗಿ ಕೆಲಸ ಮಾಡಿಯೇ ಅಭ್ಯಾಸ. ಇನ್ನು ಬಿ ರಕ್ತದ ಗುಂಪು. ಇವರು ತುಂಬಾನೇ ಕ್ರಿಯಾತ್ಮಕ ಚಿಂತಕರು ಮತ್ತು ತುಂಬಾ ಬೇಗನೆ ನಿರ್ಧಾರಗಳನ್ನ ಕೈಗೊಳ್ತಾರೆ. ಆದರೆ ಇವರು ಆದೇಶಗಳನ್ನ ಸ್ವೀಕರಿಸುವುದರಲ್ಲಿ ಉತ್ತಮರಲ್ಲ. ಪ್ರತಿಯೊಂದರಲ್ಲೂ ಕೂಡ ಉತ್ತಮ ಪ್ರದರ್ಶನ ನೀಡಬೇಕು ಎನ್ನುವಂತಹ ಹೆಬ್ಬಯಕೆ ಇವರಿಗೆ ಇರುತ್ತೆ. ಇವರು ಮಲ್ಟಿ ಟಾಸ್ಕಿಂಗ್ ವಿಚಾರದಲ್ಲಿ ಅಷ್ಟೇನು ನಿಪುಣರಲ್ಲ. ಇವರು ತುಂಬಾನೇ ಚಿಂತನಾಶೀಲರು ಮತ್ತು ಸಹಾನುಭೂತಿಯನ್ನ ಹೊಂದಿದವರಾಗಿದ್ದಾರೆ. ಇವರು ಸ್ನೇಹಿತರ ವಿಶ್ವಾಸವನ್ನ ಬಹುಬೇಗ ಗಳಿಸ್ತಾರೆ. ಸ್ವಾರ್ಥ ಗುಣ ಇರುವ ಕಾರಣಕ್ಕೆ ಇವರನ್ನ ಕೆಲವರು ದೂರ ಇಡುವ ಸಾಧ್ಯತೆ ಕೂಡ ಇದೆ. ಇನ್ನು AB ರಕ್ತದ ಗುಂಪು. ಇವರು ಎ ಮತ್ತು ಬಿ ರಕ್ತದ ಗುಂಪುಗಳ ಮಿಶ್ರಣದ ಗುಣವನ್ನು ಹೊಂದಿದ್ದಾರೆ. ಇವರ ಇಬ್ಬಗೆಯ ವರ್ತನೆಯಿಂದಾಗಿ ಅರ್ಥ ಮಾಡಿಕೊಳ್ಳುವುದೇ ಕಷ್ಟ ಎನಿಸಿಬಿಡುತ್ತೆ. ಇವರು ಎ ಗುಂಪಿನವರಂತೆ ನಾಚಿಕೆ ಸ್ವಭಾವದವರು ಕೂಡ ಹೌದು. ಕೆಲವೊಮ್ಮೆ ಬಿ ರಕ್ತದ ಗುಂಪಿನವರಂತೆ ಕ್ರಿಯಾಶೀಲಾತ್ಮಕರು ಕೂಡ ಹೌದು. ಹೀಗಾಗಿ ಇವರನ್ನ ಅರ್ಥ ಮಾಡಿಕೊಳ್ಳುವುದೇ ಹೆಚ್ಚಿನ ಬಾರಿ ಒಂದು ದೊಡ್ಡ ಸವಾಲಾಗಿ ಪರಿಣಮಿಸುತ್ತೆ. ಇನ್ನು ಓ ರಕ್ತದ ಗುಂಪು. ಓ ರಕ್ತದ ಗುಂಪನ್ನ ಹೊಂದಿರುವವರು ಧೈರ್ಯವಂತರು, ಉನ್ನತ ಗುಣಮಟ್ಟದ ಜೀವನವನ್ನ ಇಷ್ಟಪಡುವವರು. ಇವರು ಅತ್ಯುತ್ತಮ ನಾಯಕತ್ವದ ಗುಣವನ್ನು ಹೊಂದಿದ್ದಾರೆ. ಇವರು ಸಣ್ಣ ಪುಟ್ಟ ವಿಚಾರಕ್ಕೆ ತಲೆಕೆಡಿಸಿಕೊಳ್ಳುವುದಿಲ್ಲ. ಇದೇ ಕಾರಣಕ್ಕಾಗಿ ಇವರು ಹೆಚ್ಚಿನ ಬಾರಿ ಜನರ ಕಣ್ಣಲ್ಲಿ ಸ್ವಾರ್ಥಿ ಎನಿಸಿಕೊಳ್ಳುತ್ತಾರೆ. ಇವರು ಉದಾರ ಮನಸ್ಥಿತಿಯನ್ನ ಕೂಡ ಹೊಂದಿದ್ದಾರೆ ಮತ್ತು ಬದಲಾವಣೆಗಳಿಗೆ ಬಹುಬೇಗನೆ ಹೊಂದಿಕೊಳ್ತಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.